ಎಲ್ರಿಗೂ ನಮಸ್ಕಾರ. National Institute for Solar Energy ಈ ಒಂದು ಇಲಾಖೆಯ ವತಿಯಿಂದ ಸೂರ್ಯಮಿತ್ರ ಅನ್ನುವಂಥ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಡೆಸಲಾಗ್ತಾ ಇದೆ. ಸ್ನೇಹಿತರೆ, ಈ ಕಾರ್ಯಕ್ರಮವನ್ನು ನಡೆಸ್ತಾ ಇರೋರು ಶಮಾ ವೆಲ್ಫೇರ್ ಅಸೋಸಿಯೇಷನ್. ಈ ಒಂದು ಸಂಸ್ಥೆಯವರು ಎಲ್ಲಿ ನಡೆಸ್ತಿದ್ದಾರೆ? JNANA GANGOTHRI Competitive Exam Coaching Centre, Vijayanagara, Bengaluru ಇಲ್ಲಿ ನಡೆಸ್ತಿದ್ದಾರೆ. ಆದರೆ ನೀವು ಸಂಪರ್ಕಿಸಬೇಕಾದಂತಹ ದೂರವಾಣಿ ಸಂಖ್ಯೆಗಳನ್ನು ಕೆಳಗಡೆ ಬರೆದಿದ್ದೀವಿ, ಕಾಣಿಸ್ತಾ ಇದೆ, ಅದನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ಹೀಗಂತಂದ್ರೆ ಏನು ಅಂದರೆ ಭವಿಷ್ಯದ ಕಲೆಗಳು ಅಥವಾ ಕೌಶಲ್ಯ ಅಥವಾ ಉದ್ಯೋಗಾವಕಾಶ ಇರುವಂತಹ ಕ್ಷೇತ್ರ ಇದು. ಇಲ್ಲಿ ಸೋಲಾರ್ ಎನರ್ಜಿಯನ್ನು ಇನ್ಸ್ಟಾಲ್ ಮಾಡೋದನ್ನು ನಾವು ಈ ಕೋರ್ಸಲ್ಲಿ ಹೇಳ್ಕೊಡ್ತೀವಿ. ಎಷ್ಟು ದಿನ ಹೇಳ್ಕೊಡ್ತೀವಿ? ಮೂರು ತಿಂಗಳ ಕಾಲ ಹೇಳ್ಕೊಡ್ತೀವಿ. ನಾವು ಈ ಮೊದಲು ಹಲವಾರು ಟ್ರೈನಿಂಗನ್ನು ಮಾಡಿದ್ವಿ. ಆದರೆ ತುಂಬ ಸ್ನೇಹಿತರು ಕೇಳಿದ್ದು ಏನಂತಂದರೆ, ನಾವು ಬಂದು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ, ನಮಗೆ ಊಟ ವಸತಿಯನ್ನು ಉಚಿತವಾಗಿ ಪ್ರೊವೈಡ್ ಮಾಡಿದ್ರೆ ಬರ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರಿ. ಈ ಸಲ ಊಟ ವಸತಿ ಎಲ್ಲವನ್ನೂ ಕೂಡ ಉಚಿತವಾಗಿ ಪ್ರೊವೈಡ್ ಮಾಡ್ತಿದ್ದೀವಿ. ಯಾರೆಲ್ಲ ಅರ್ಹರು ಅಂತಂದರೆ I T I ಅಥವಾ ಪಾಲಿಟೆಕ್ನಿಕ್ ಡಿಪ್ಲೊಮಾವನ್ನು ಮುಗಿಸಿದಂಥ ಎಲ್ಲರೂ ಕೂಡ ಅರ್ಹರೇ ಇದಕ್ಕೆ. ಈ ಕೋರ್ಸ್ ಡ್ಯೂರೇಷನ್ ಮೂರು ತಿಂಗಳು. ಯಾವತ್ತು ಶುರುವಾಗುತ್ತೆ? ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುರುವಾಗುತ್ತೆ. ಆದರೆ ಇದರಲ್ಲಿ ವೇಕೆನ್ಸಿ ಇರುವಂಥ ಸೀಟ್ಗಳು ಎಷ್ಟು ಅಂತಂದರೆ ಬರೀ ಮೂವತ್ತು ಸೀಟ್ಗಳು ಮಾತ್ರ. ಇಲ್ಲಿ ಯಾವುದೇ ವರ್ಗದ ನಿರ್ಬಂಧವಿಲ್ಲ. General merit, O B C, S C, S T ಯಾರು ಬೇಕಾದರೂ I T I polytechnic complete ಮಾಡಿರೋರು, ಹಾಗೆ ಹೆಣ್ಣು ಮಕ್ಕಳಿಗೆ ಕೂಡ ಸಮಾನ ಅವಕಾಶ ಇದೆ. ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರೂ ಕೂಡ ಅಪ್ಲೈ ಮಾಡಬಹುದು. ಮತ್ತೊಂದು ತುಂಬ ಮುಖ್ಯವಾದ ವಿಷಯ ಅಂತಂದರೆ, ಮೂರು ತಿಂಗಳು ಟ್ರೈನಿಂಗ್ ಮುಗಿಸ್ಬಿಟ್ಟು ನಿಮ್ಮನ್ನು ನಾವು ಸುಮ್ಮನೆ ಹಾಗೆ ಬಿಟ್ಬಿಡಲ್ಲ. ಟ್ರೈನಿಂಗ್ ಆದ ಕೂಡಲೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಕೂಡ ನಮ್ಮದೇ ಜವಾಬ್ದಾರಿ. ಅಂದರೆ ನಿಮಗೆ ಉದ್ಯೋಗವನ್ನು ಕೊಡಿಸೋದು ಕೂಡ ನಮ್ಮದೇ ಜವಾಬ್ದಾರಿಯಾಗಿರುತ್ತೆ. ಯಾರು ನಡೆಸ್ತಿರೋದು? ಶಮಾ ವೆಲ್ಫೇರ್ ಅಸೋಸಿಯೇಷನ್ ಅವರು, JNANA GANGOTHRI Competitive Examination Coaching Centre, Bengaluru ಈ ಜಾಗದಲ್ಲಿ ನಡೆಸ್ತಾ ಇದ್ದೀವಿ. ಹಾಗೆ ಇಲ್ಲಿರುವಂಥ ದೂರವಾಣಿ ಸಂಖ್ಯೆಗಳನ್ನು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಇದು ಬಿಟ್ಟು ಮತ್ತಿನ್ಯಾವುದೇ ದೂರವಾಣಿಗೆ, ಜ್ಞಾನಗಂಗೋತ್ರಿಯ ಇನ್ಯಾವುದೇ ದೂರವಾಣಿಗೆ ಕರೆ ಮಾಡಬಾರದು. ಸ್ನೇಹಿತರೆ, ಇಲ್ಲಿರುವ ಮೂರೂ ದೂರವಾಣಿ ಸಂಖ್ಯೆಗಳನ್ನು ನೀವು ಬರ್ಕೊಂಬಿಡಿ. ಇಲ್ಲಿಗೆ ಫೋನ್ ಮಾಡಿ, first come first serve basis. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ಈ ವಿ ದೂರವಾಣಿ ಸಂಖ್ಯೆಗಳಿಗೆ ನೀವು ಕರೆ ಮಾಡಿ ತಿಳ್ಕೋಬಹುದು. ಸೋಲಾರ್ ಇನ್ಸ್ಟಲೇಷನ್ ಕೋರ್ಸ್, ಸರಿ ಅಲ್ವಾ? ಸೂರ್ಯಮಿತ್ರ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಮೂವತ್ತು ಸೀಟ್ಸು ತುಂಬ ಬೇಗ ಮುಗಿದೋಗ್ಬಿಡತ್ತೆ. ಅದರಿಂದ ಈ ತಕ್ಷಣ ನಮ್ಮನ್ನು ಸಂಪರ್ಕಿಸಿ. ನಮಸ್ಕಾರ.